Hi, welcome to my kitchen.
Hi friends, ಇವತ್ತು ಈ ಮಳೆಗಾಲಕ್ಕೆ ತುಂಬ ಇಷ್ಟ ಆಗುವಂಥ churumuriನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿರುತ್ತೆ. ರೋಡ್ ಸೈಡಲ್ಲಿ ಏನು ತಿಂದಿದ್ದೀರೋ ಅದಕ್ಕಿಂತ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋ ಐಟಮ್ಸು ಒಂದು ಮೂರು ಟೊಮೊಟೊ, ಮೂರು ಈರುಳ್ಳಿ, ಎರಡು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು, ಒಂದು ಮೂರು ಲೀಟರಷ್ಟು ಕಡಲೆಪುರಿ, ಇಷ್ಟನ್ನು ತೊಗೊಂಡಿದ್ದೀನಿ. ಈ ಈರುಳ್ಳಿನ ಸಣ್ಣ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ. ನಂದು ಹಾಕೋ ಚಾನಲ್ಗೆ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಆಮೇಲೆ ಈ ರೆಸಿಪಿ ಹೇಗೆ ಬಂತು ಅಂತ ಒಂದು ಸತಿ ಟ್ರೈ ಮಾಡಿ ಹೇಳಿ. ಆಮೇಲೆ ಒಂದು ನಾಲ್ಕರಿಂದ ಐದು ಟೊಮೊಟೊನ ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀವಿ. ಇದನ್ನು ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಯಾಕೆಂದರೆ ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಆಗುತ್ತೆ. ಇದನ್ನು ನಮ್ಮನೇಲಿ ನಮ್ಮ ಯಜಮಾನ್ರು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಸಣ್ಣಕ್ಕೆ ತುರಿದಿರೋ ಅಂಥ ಎರಡು ಕ್ಯಾರೆಟು, ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಡಿ ಫ್ರೆಂಡ್ಸ್, ಯಾಕೆಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಾರೆ, ಬಾಯಿಗೆ ಸಿಕ್ಬಿಟ್ರೆ ತುಂಬ ಖಾರ ಆಗುತ್ತೆ, ದೊಡ್ಡವ್ರಿಗೂ ಆಗುತ್ತೆ. ಬಟ್ ಹಸಿಮೆಣ್ಸಿನ್ಕಾಯಿ ಅವಾಯ್ಡ್ ಮಾಡಿ. ಒಂದು ನಿಂಬೆ ಹಣ್ಣನ್ನ ಹಿಂಡ್ಕೋತಾ ಇದ್ದೀವಿ. ಆಮೇಲೆ ಇದನ್ನು ಬೋಶಿ ಟೈಪಲ್ಲಿ ತೊಗೋಬೇಡಿ, ಒಂದು ತಪ್ಪಲೆ ಟೈಪಲ್ಲಿ ತೊಗೊಳ್ಳಿ, ಯಾಕೆಂದರೆ ಕಲಸೋದಕ್ಕೆ ಮಿಕ್ಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಎಷ್ಟು ಫೇಮಸ್ಸು ಅಂದರೆ ತುಂಬ ಜನ ಎಲ್ಲ ಇಷ್ಟಪಡೋವಂಥ ಸ್ನ್ಯಾಕ್ಸ್ ಇದು. ನಮ್ಮನೇಲಂತೂ ಇದು ಮಾಡಿದ ದಿವಸ ಊಟನೇ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಎಲ್ಲ ಅಷ್ಟು ಎಂಜಾಯ್ ಮಾಡ್ಕೊಂಡು ತಿಂತೀವಿ. ಸೊ ಒಂದು ಸತಿ ನೀವು ಇದನ್ನು ಟ್ರೈ ಮಾಡಲೇಬೇಕು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಖಾರನ ಹೇ ಯಾವ ರೀತಿ ಅಂದರೆ ಕಮ್ಮಿ ತಿನ್ನೋರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ನಮ್ಮನೇಲಿ ಮೀಡಿಯಮ್ ಆಗಿ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕೋತಾ ಇದ್ದೀವಿ. ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಫಸ್ಟು ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಪುರಿನ ಕಡಲೆಪುರಿನ ಬೆರೆಸೋದ್ರಿಂದ ಕಡಲೆಪುರಿ ಸಾಫ್ಟ್ ಆಗಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫಸ್ಟೇ ಪುರಿ ಹಾಕ್ಬಿಡ್ತಾರೆ ಕಡಲೆಪುರಿನ, ಆಮೇಲೆ ಮಿಕ್ಸ್ ಮಾಡ್ತಾರೆ ಎಲ್ಲ ಐಟಮ್ಸ್ ಹಾಕಿ. ಅಷ್ಟರಲ್ಲಿ ಕಡಲೆಪುರಿ ಮೆತ್ತಗಾಗೋಗಿರುತ್ತೆ. ಇದು ಫ್ರೆಶ್ಶಾಗಿ ನಾವು ತಂದಿರೋದು, ಹಸೆ ಎಲ್ಲ ತುಂಬ ಕ್ರಿಸ್ಪಿಯಾಗಿದೆ. ಇದು ನಮ್ಮ ಹಳ್ಳಿ ಕಡೆ ಸಿಗುವಂಥ ಪುರಿ ಫ್ರೆಂಡ್ಸ್, ಬೆಂಗಳೂರಲ್ಲಿ ಇಂಥ ಪುರಿ ಸಿಗಲ್ಲ. ಒಂದು ಸತಿ ಈ ದೇವಸ್ಥಾನ ಇಲ್ಲ ಊರ ಕಡೆ ಬಂದಾಗ ಈ ಥರ ಪುರಿ ತೊಗೊಂಡೋಗಿ ಮಾಡಿ, ತುಂಬ ರುಚಿ ಕೊಡುತ್ತೆ. ಬೆಂಗಳೂರಲ್ಲಿ ಸಿಗುವಂಥ ಪುರಿ ಇಷ್ಟು ಟೇಸ್ಟ್ ಕೊಡಲ್ಲ. ಸೊ ಏನು ನಾವು ಖಾರ ಮತ್ತು ಪುರಿ ಎರಡು ಮಿಕ್ಸಾಗಿ ತಂದಿದ್ವಿ, ಅದನ್ನು ಹಾಕೋತಾ ಇದ್ದೀವಿ. ಏನು ಎಕ್ಸ್ಟ್ರಾ ಏನು ಖಾರ ಬೇಕಾಗಲ್ಲ. ಅಂದರೆ ಈ ಚೋಚೋ ಖಾರ ಬೂಂದಿ, ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಇವೆಲ್ಲ ನಾವು ಅದರಲ್ಲೇ ಮಿಕ್ಸಲ್ಲಿ ತಂದಿರೋದ್ರಿಂದ ನಾವು ಹಂಗೆ ಹಾಕ್ಕೊಳ್ತಾ ಇದ್ದೀವಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸಿ. ಈ ಕಡಲೆಪುರಿ ಹಾಕ್ಕೊಳ್ಳೋದಕ್ಕೂ ಮುಂಚೆನೇ ಈ ಮಸಾಲೆನ ಫಸ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಏಕೆಂದರೆ ಈರುಳ್ಳಿ ಎಲ್ಲ ಬಿಡಿ ಬಿಡಿ ಆಗಬೇಕು ಅಲ್ವಾ, ಅದರಿಂದ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಕಡಲೆಪುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಆಮೇಲೆ ರೋಡ್ ಸೈಡಲ್ಲೆಲ್ಲ ತು ತಿಂದಿರ್ತೀರಾ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಏನೋ, ಬಟ್ ನಾವೇ ಇಲ್ಲಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಒಂದು ನೀಟ್ನೆಸ್ ಇರುತ್ತೆ, ಆಮೇಲೆ ಖುಷಿಯಾಗಿ ತಿನ್ಬೋದು. ಯಾಕೆಂದ್ರೆ ನಾವೇ ಮಾಡಿರೋದ್ರಿಂದ ಏನೋ ಒಂಥರ ಖುಷಿಯಾಗಿರುತ್ತೆ. ಸೊ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸು, ಇದು ಹೇಗೆ ಬಂತು ಅಂತ ಹೇಳೋದನ್ನ ಮರಿಬೇಡಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಬ್ಯಾ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ ಇದ್ದರೆ ಅದನ್ನೂ ಹಾಕ್ಕೊಳ್ಳಿ, ಕಲರ್ ಚೆನ್ನಾಗಿ ಬರುತ್ತೆ. ನಾವು ಎರಡು ಮಿಕ್ಸ್ ಇರೋದು ಹಾಕ್ಕೊಂಡ್ವಿ. ಸೊ ರುಚಿಕರವಾದ churumuri ರೆಡಿಯಾಗಿದೆ. ಸೊ ಎಲ್ಲರೂ ನಾವು ಟೇಸ್ಟ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವು ಒಂದ್ಸತಿ ಮಾಡಿ ಟೇಸ್ಟ್ ಮಾಡಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್.